35 ರೂಪಾಯಿ ಗುರುವೆ.
ಹ್ಞೂ ಹ್ಞೂ ಹಾಂ
ಮೊನ್ನೆ ಯಾವುದೋ ಒಂದು ಟ್ರೇಡಲ್ಲಿ 3,000 ರೂಪಾಯಿ ಹಾಕಿದೆ, 1,000 ರೂಪಾಯಿ ಲಾಭ ಬಂದ್ಬಿಡೋದ.
ಹಾಂ
ಹೆಂಗನಾಗ್ಲಿ ಇನ್ನೊಂದ್ಸರಿ ನೋಡೋಣ ಅಂತ 10,000 ರೂಪಾಯಿ ಹಾಕಿದ್ನಪ್ಪ, 6,000 ರೂಪಾಯಿ ಬಂದ್ಬಿಡೋದ.
ಹಾಂ. ಇದ್ಯಾವುದೋ ಹೊಸ ಗ್ರೂಪ್ಗೆ ನನ್ನ ಆ್ಯಡ್ ಮಾಡಿದ್ದಾರೆ, ನನಗೆ ಗೊತ್ತೇ ಇಲ್ಲ. ಅದೇನೋ ಟ್ರೇಡ್ ಬಗ್ಗೆ ಮಾತಾಡ್ತಾ ಇರ್ತಾರೆ.
ಹೌದಾ? ಇದು ಯಾವುದೋ ದೊಡ್ಡ ಡೀಲರ್ ಹಂಗಿದೆಯಲ್ಲೋ,
ಹೌದಾ?
ನಾವು ಇನ್ವೆಸ್ಟ್ ಮಾಡೋಣ.
ಏ, ಒಂದು 5,000 ಮಾಡೋಣ ಕಣ. ಏ, 3,000 ಲಾಭ ಬಂತ?
3,000 ಬಂತ?
ಹ್ಞೂ.
10,000
ಹಾಂ. ಏ ಆರು ಬಂತು.
6 ಬಂತ?
ಹಾಂ.
ಏಯ್ ಹಾಕ ಒಂದು 30 ಹಾಕು.
ಏ, 69 ಆಯ್ತಲ್ಲ.
ಡ್ರಾ ಮಾಡು ಡ್ರಾ ಮಾಡು ಡ್ರಾ ಮಾಡು.
ಏ, ಇದೇ ಡಿಕ್ಲೈನ್ ಅಂತ ಬರ್ತಾ ಇದ್ದ
ಏಯ್ ಕಾಲ್ ಮಾಡ ಅವ್ರಿಗೆ.
ಇನ್ವೆಸ್ಟ್ಮೆಂಟ್ ಕಂಪ್ನಿಗೆ ಸ್ವಾಗತ. ಹೇಳಿ, ಏನು ಮಾಹಿತಿ ಬೇಕಿತ್ತು?
ಸರ್? ನಾವು 69,000 ಇನ್ವೆಸ್ಟ್ ಮಾಡ್ದೋ, ಡ್ರಾ ಮಾಡೋಕ್ಕೆ ಹೋದರೆ ಡಿಕ್ಲೈನ್ ಅಂತ ಬರ್ತಾ ಇದೆ ಸರ್.
ಸರ್, ನೀವು ಫುಲ್ ಡ್ರಾ ಮಾಡಬೇಕು ಅಂದರೆ ನಿಮ್ಮ ಅಕೌಂಟಲ್ಲಿ 1.5 ಲಕ್ಷ ಇರಬೇಕು. ಈಗ ಬೇಕಿದ್ರೆ 8,000 ಡ್ರಾ ಮಾಡ್ಬೋದು. ಇನ್ನೇನಾದರೂ ಮಾಹಿತಿ ಬೇಕಿತ್ತಾ?
ಏನಿಲ್ಲ sir.
Thank you sir.
ಇವಾಗ 8,000 ರೂಪಾಯಿ ಡ್ರಾ ಮಾಡ ನೋಡೋಣ.
ಹ್ಞೂ. ಹೇ ಹೇ, 8,000 ಬಂತಾ?
ಬಂತ? ಅವನು ನಿಜ ಹೇಳ್ತಾ ಇದ್ದಾನೆ ಅನ್ಸುತ್ತ. ಈಗ ಒಂದು 85,000 ರೂಪಾಯಿ ಹಾಕ್ಬಿಡು, 3 ಲಕ್ಷ ಬಂದ್ಬಿಡ್ತದೆ.
ಹೌದಾ? ಮಗ, ಏ ಬಂತು. ಹಲೋ,
ಕಂಗ್ರ್ಯಾಚುಲೇಷನ್ ಸರ್. ಹೊಸದಾಗಿ ಲಿಸ್ಟ್ ಆಗಿರೋ IPOಗೆ ನಿಮ್ಮ ನಂಬರ್ ಸೆಲೆಕ್ಟ್ ಆಗಿದೆ. ನೀವೀಗ 5 ಲಕ್ಷ ಇನ್ವೆಸ್ಟ್ ಮಾಡಿದ್ರೆ ಇನ್ನು 2 ದಿನದಲ್ಲಿ ಅದು 10 ಲಕ್ಷ ಆಗುತ್ತೆ. ಬೇಡ ಅಂದರೆ 5 ದಿನದಲ್ಲಿ ನಿಮ್ಮ ಅಮೌಂಟ್ನ ವಿಡ್ರಾ ಮಾಡ್ಕೋಬೋದು. ಇನ್ವೆಸ್ಟ್ ಮಾಡ್ತೀರಾ ಸರ್?
ಏ ಮಾಡೋದೆ ಮಾಡೋದೆ.
ಏ, 5 ಲಕ್ಷ ಏನೋ, 20 ಲಕ್ಷ ಹಾಕು, 40 ಲಕ್ಷ ಬಂದ್ಬಿಡ್ತದೋ.
ಹಾಂ, ಸರಿ ಕಣ.
ನಾನು ಹತ್ಕೊಳ್ತೀನಿ, ಹಾಕೋ.
ಹಲೋ, ಈಗ ದುಡ್ಡು ಹಾಕಿದ್ರೆ ಎಲ್ಲ ಕಳ್ಕೊತೀರಾ.
ಏ ಸಾಕು ಸುಮ್ಮನೆ, ಯಾಕೆ ಕಂಡಿದ್ದೀನಿ, ನಾವು ಎಲ್ಲ ಚೆಕ್ ಮಾಡ್ಬಿಟ್ಟೆ ಹಾಕ್ತಾ ಇರೋದು. ಹಾಕೋ ನೀನು.
ಹಾಂ, 40. ಹಾಂ, ಇದೇನು ಡಿಕ್ಲೈನ್ ಅಂತ ಬರ್ತಾ ಇದೆ? ಫೋನ್ ಮಾಡ್ಬಿಡ್ತೀನಿ.
ನಮಸ್ತೆ ಸರ್.
ಸರ್ ನಮಸ್ಕಾರ. ಈಗ 20 ಲಕ್ಷ ಇನ್ವೆಸ್ಟ್ ಮಾಡ್ದು 40 ಲಕ್ಷ ಅಂತ ತೋರಿಸ್ತಾ ಇದೆ. ಅದು ಡ್ರಾ ಮಾಡೋಕೆ ಹೋದ್ರೆ ಡಿಕ್ಲೈನ್ ಅಂತ ಬರ್ತಾ ಇದೆಯಲ್ಲ ಸರ್?
ಸರ್, ನಿಮ್ಮ ಅಕೌಂಟಲ್ಲಿ 40 ಲಕ್ಷನೇ ಇರೋದು, ಆದರೆ ಅದಿನ್ನೂ ಅಪ್ಡೇಟ್ ಆಗಿಲ್ಲ. ನೀವು ನಾಳೆ ಬೇಕಾದ್ರೆ ಡ್ರಾ ಮಾಡಬಹುದು.
ಓ, ನಾಳೆನಾ? ಸರಿ ಸರ್. ಸರ್, ಡ್ರಾ ಮಾಡೋಕೆ ಹೋದ್ರೆ ಮತ್ತೆ ಡಿಕ್ಲೈನ್ ಅಂತ ಬರ್ತಾ ಇದೆಯಲ್ಲ ಸರ್?
ಸರ್, ನೀವು GST tax ಒಂದು ಕಟ್ಬಿಟ್ರೆ ನಾಳೆನೇ ಡ್ರಾ.
ಹೌದಾ, ಸರಿ ಸರ್.
ಸರ್, ಸರ್ವಿಸ್ ಟ್ಯಾಕ್ಸ್ 10% ಕಟ್ಬಿಡಿ.
ಸರ್ವಿಸ್ ಟ್ಯಾಕ್ಸಾ?
ಪ್ಲಾಟ್ಫಾರ್ಮ್ ಫೀಸು ಕಟ್ಬಿಡಿ ಸರ್.
ಏನ ಪ್ಲಾಟ್ಫಾರ್ಮ್ ಫೀಸಾ? ಮನೆ ಮಾರದೆ, ಒಡವೆ ಮಾರದೆ, ಇದ್ದಿದ್ದ ಗಾಡಿನೂ ಹೋಯ್ತು, ಇನ್ನೇನ್ರಿ ಮಾರ್ಲಿ?
ನೀವು ಕೊಡ್ತಾನೇ ಇರಿ, ಅವರು ತಗೋತಾನೇ ಇರ್ತಾರೆ.
ಅಂದ್ರ?